ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ತಮಗೆಲ್ಲ ತಿಳಿಸಿದಾಗೆ ಈ ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಇಷ್ಟ ಆದರೆ ಹಾಗೂ ಸತ್ಯ ಅನ್ಸಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಬಂಧು ಮಿತ್ರರಿಗೆ ಸಬ್ಸ್ಕ್ರೈಬ್ ಆಗೋದನ್ನ ತಿಳಿಸೋದನ್ನ ಮರಿಬೇಡಿ. ಈ ಒಂದು ಈ ದಿನದ ವಿಚಾರ ಯಾವುದ್ರ ಬಗ್ಗೆ ಅನ್ನೋದಾದರೆ, ವಾಸ್ತುಶಾಸ್ತ್ರದಲ್ಲಿ ಅಂದರೆ ವಾಸ್ತುವಿನ ವಿಚಾರ ಬಂದಾಗ ಇನ್ನ ಸಾಕಷ್ಟು ಇದೆ. ವಾಸ್ತು ಅಂದಿದ ತಕ್ಷಣ ಮೊದಲನೇದಾಗಿ ಪ್ರಶ್ನೆ ಬರೋದು ಯಾವುದಪ್ಪ ಅಂದ್ರೆ, ನಾವು ಯಾವ ಜಾಗವನ್ನು ತಗೋಬೇಕು, ಅಂದ್ರೆ ಯಾವ ರೀತಿಯ ಮಣ್ಣು ಇರಬೇಕು ಅಂತ. ಎಷ್ಟೋ ಜನಕ್ಕೆ ಯಾವ ಒಂದು ಭೂಮಿ ಆಗಿ ಬರುತ್ತೆ ಅಂದ್ರೆ ಭೂಮಿ ಋಣ ಅಂದ್ರೆ ಎಷ್ಟೋ ಜನಕ್ಕೆ ತಿಳಿದಿರ್ಬೋದು ಭೂಮಿಯ ಋಣ ಅನ್ನತಕ್ಕಂಥ ಮಾಹಿತಿ. ಎಲ್ಲದಕ್ಕೂ ಋಣ ಅನ್ನೋದು ಬೇಕಾಗತ್ತೆ. ಅಂದ್ರೆ ತಮ್ಗೆ ಹಿಂದೆ ಹೇಳಿದ್ದೆ, ಒಂದು ನಮ್ಮ ಪಾಪ ಪುಣ್ಯದ ಮೇಲೆ ನಮ್ಮ ಋಣಗಳು ಅಂದ್ರೆ ಒಂದು ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹಳೆಯ ನನ್ನ ವಿಡಿಯೋಲ್ಲಿ ಹೇಳಿದ್ದೆ, ತಮಗೆ ತಿಳಿಸಿದ್ದೆ. ಎಲ್ಲದಕ್ಕೂ ಒಂದು ಋಣ ಅನ್ನೋದು ಬೇಕು. ಹಾಗಾಗಿ ಒಂದು ಭೂಮಿಯ ಋಣ ನಮ್ಮ ಜಾತಕದಲ್ಲಿ ಏನಾದ್ರು ಇದೆಯಾ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಆದರೆ ಇದರಲ್ಲಿ ಎರಡು ಭಾಗಗಳು ಬರುತ್ತೆ. ಅಂದ್ರೆ ಭೂಮಿ ಋಣ ಅನ್ನೋದು ಎರಡು ಭಾಗ ಆಗುತ್ತೆ. ಏನು ಅಂದ್ರೆ ಕೆ ತಮ್ಗೆ ತಿಳಿದಿರ್ಲಿ, ಕೆಲವೊಬ್ರಿಗೆ ಕಟ್ ಒಂದು ಮನೆಯನ್ನು ಕಟ್ಟತಕ್ಕಂತ ಒಂದು ಋಣ ಇರುತ್ತೆ, ಇನ್ನ ಕೆಲವರಿಗೆ ಕಟ್ಟದೇ ಇರೋತಕ್ಕಂತ ಋಣ ಇರುತ್ತೆ. ಅಂದ್ರೆ ಅವರು ಮನೇನ ಕಟ್ಟಕ್ಕಾಗಲ್ಲ, ಆದ್ರೆ ಯಾರೋ ಒಬ್ಬ ವ್ಯಕ್ತಿ ಅಂದ್ರೆ ಆ ವ್ಯಕ್ತಿಗೆ ಹಣಕಾಸಿನ ಒಂದು ಅಂದ್ರೆ ಇವ ಇವಾಗಿನ ಕಾಲದಲ್ಲಿ ಒಂದು ಕಾಂಟ್ರಾಕ್ಟರ್ ಆಗಿರ್ಬೋದು, ಒಂದು ಏನು ಒಂದು ರೀಸೆಲ್ಲರ್ ಆಗಿರ್ಬೋದು, ಒಂದು ಜಾಗ ತಗೊಂತಾನೆ, ಒಂದು ಜಾ ಆ ಜಾಗದಲ್ಲಿ ಒಂದು ಮನೆ ಅನ್ನೋದನ್ನ ಕಟ್ಟುತ್ತಾನೆ ಹಾಗೂ ಆ ಜಾಗವನ್ನು ಮಾರ್ತಾನೆ. ಅಂದ್ರೆ ಆ ಭೂಮಿಯನ್ನು ಕೊಂಡ್ಕೊಳ್ಳುವಂಥದ್ದು, ಅಂದ್ರೆ ಆ ಭೂಮಿಯನ್ನು ಕೊಂಡ್ಕೊಳ್ಳೋ ವಿಚಾರ ಬಂದರೆ ನಮಗೆ ಒಂದು ಹೇಗೆ ಒಂದು ಭೂಮಿ ಒಂದು ಕಟ್ಟತಕ್ಕಂಥ ಋಣ ಹೇಗ್ ಬರುತ್ತೆ ಅಂದ್ರೆ, ಆ ಕಟ್ಟತಕ್ಕಂಥ ಋಣ ಆ ರೀತಿಯಲ್ಲಿ ಅಂದ್ರೆ ಒಂದು ಕಟ್ಟಿರೋ ಮನೆಯನ್ನು ತಗೊಳತಕ್ಕಂಥ ಆ ಒಂದು ಋಣ ಮಾತ್ರನೇ ಇರುತ್ತೆ, ಆದ್ರೆ ಭೂಮಿ ಕಟ್ಟೋಕ ಕಟ್ಟಕ್ಕಾಗಲ್ಲ. ಹಾಗೆ ಆ ಭೂಮಿ ವಿಚಾರ ಭೂಮಿಯ ವಿಚಾರ ಬಂದಾಗ ಸಾಕಷ್ಟು ಜನಕ್ಕೆ ಒಂದು ಒಂದು ತಿಳಿ ಒಂದು ಚಿಕ್ಕದಾದ ಮಾಹಿತಿ ಏನಪ್ಪಾ ಅಂದ್ರೆ, ತಮಗೆ ತಿಳಿದಿರ್ಬೇಕಾದಂತ ಮಾಹಿತಿ ಏನಂದ್ರೆ ಮಣ್ಣಿನ ವಿಚಾರಗಳು ಅಂತ ಬರುತ್ತೆ. ಹೇಗೆ ಒಂದು ಆ ಒಂದು ಮಣ್ಣು ಅಂದ್ರೆ ಈ ಒಂದು ಯಾವುದೇ ಒಂದು ಭೂಮಿಯನ್ನ ನಾವು ಕೊಂಡ್ಕೊಳಕ್ ಹೋಗ್ತಾ ಇದೀವಿ, ಆ ಒಂದು ಭೂಮಿ ಒಂದು ಪೂರ್ತಿಯಾದ ಒಂದು ಮಣ್ಣು ಭೂಮಿ ಅಂದ್ರೆ ಕೆಂಪಾದ ಭೂಮಿ ಇದೆ, ಹಾಗೂ ಕಂದು ಭೂಮಿ ಇದೆ, ಕಪ್ಪು ಭೂಮಿ ಇದೆ, ಹಾಗೂ ಬಿಳಿ ಭೂಮಿ ಇದೆ. ಈ ರೀತಿಯಲ್ಲಿ ಸಾಕಷ್ಟು ರೀತಿಯಲ್ಲಿ ಇದೆ ಅನ್ನತಕ್ಕಂಥ ಮಾಹಿತಿಗಳು ನಿಮ್ಗೆ ತಿಳಿದಿದೆ. ಆದ್ರೆ ಒಬ್ಬೊಬ್ಬರಿಗೂ ಒಂದೊಂದು ರಾಶಿಯವರೆಗೂ ಒಂದೊಂದು ಭೂಮಿಯ ಋಣ ಇರುತ್ತೆ ಅನ್ನೋದು ನಮ್ಮ ಒಂದು ಜ್ಯೋತಿಷ್ಯದಲ್ಲಿ ಇದೆ. ಆದರೆ ಯಾವುದೇ ಒಬ್ಬ ವ್ಯಕ್ತಿ ಭೂಮಿಯನ್ನು ಕೊಂಡ್ ಕೊಂಡ್ಕೊಳ್ಳೋಕಾರೆ.
ಯಾವುದೇ ಕಾರಣದಲ್ಲೂ ತೊನ್ ತನ್ನ ಸ್ವಂತ ಬುದ್ಧಿಯಿಂದ ಅಲ್ಲ. ಏನಂದ್ರೆ ಯಾರಾದ್ರೂ ಒಬ್ಬ ಜ್ಯೋತಿಷ್ಯವನ್ನು ಕಲ್ತಿಂತ ವ್ಯಕ್ತಿ ಆಗಿರ್ಬೋದು, ವಾಸ್ತುವಿನ ವಿಚಾರವನ್ನು ಕಲ್ತಂತ ವ್ಯಕ್ತಿಯನ್ನು ಕರ್ಕೊಂಡೋಗಿ ಆ ಜಾಗದಲ್ಲಿ ಪರಿಶೀಲನೆ ಮಾಡಿ, ಏನು ಅಂದ್ರೆ ತಮಗೇನಾದ್ರೂ ಅದರಲ್ಲಿ ಏನಾದ್ರು ಒಂದು ಆ ಭೂಮಿ ಋಣ ಕೊಂಡ್ಕೊಳಕ್ಕಾಗತ್ತಾ ಅನ್ನತಕ್ಕಂಥ ಮಾಹಿತಿನ ನಾವು ತಿಳ್ಕೊಬೇಕಾಗತ್ತೆ. ಆಯ್ತು, ಆ ಭೂಮಿ ಋಣ ಒಂದು ವಿಚಾರ ಬಂದಿತ್ತು, ಆಯ್ತು ಭೂಮಿ ಋಣ ತಮ್ಗೆ ಒಂದು ವಿಚಾರನ ತಿಳ್ಕೊಂಡ್ರಿ. ಆದ್ರೆ ಈ ವಿಡಿಯೋಲಿ ನಿಮ್ಗೆ ಇನ್ನೊಂದು ಮಾಹಿತಿ ಕೊಡ್ತಾ ಬರ್ತೇನೆ. ಏನು ಅಂದ್ರೆ ನನ್ನ ಹಿಂದಿನ ವಿಡಿಯೋಲಿ ನಿಮ್ಗೆ ಎಲ್ಲ ಒಂದು ವಿಚಾರವನ್ನು ನಿಮ್ಗೆ ತಿಳಿಸಿದ್ದೆ. ಹೇಗೆ ಒಂದು ಈ ಒಂದು ಒಂದು ನಿಮ್ಗೆ ಒಂದು ಭೂಮಿಯನ್ನು ಕೊಂಡ್ಕೊಂತಿ ಅಂದ್ರೆ ಭೂಮಿಯ ಒಂದು ವಿಚಾರ ಬಂದಾಗ ತಮ್ಗೆ ತಿಳಿಸಿದ್ದೆ ಒಂದು ಯಾವ ಮೂಲೆ ಅನ್ನತಕ್ಕಂಥ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಅಂದ್ರೆ ಪೂರ್ವ, ಉತ್ತರ, ದಕ್ಷಿಣ, ಪಶ್ಚಿಮ, ಇದು ನೈಋತ್ಯ, ಈಶಾನ್ಯ ಹಾಗೂ ಆಗ್ನೇಯ, ಈ ರೀತಿಯಲ್ಲಿ ಅಂದ್ರೆ ಈ ದಿಕ್ಕಿನ ವಿಚಾರವನ್ನು ತಮಗೆಲ್ಲ ನನ್ನ ಹಿಂದಿನ ವಿಡಿಯೋಲಿ ತಮಗೆಲ್ಲ ತಿಳಿಸಿದ್ದೇನೆ. ಇದ್ರ ಬಗ್ಗೆ ನಾನು ಮುಂದೆ ತಿಳಿಸೋದು ಬೇಡ ಅನ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ನಾನು ಬಾಯಿ ಮುಖ ಅಂದ್ರೆ ನಿಮ್ಗೆ ತಮ್ಗೆ ಒಂದು ಏನು ಅಪ್ಪ ನಾನು ಯಾವುದ್ರ ಬಗ್ಗೆ ಮಾಹಿತಿ ಅನ್ನತಕ್ಕಂಥದ್ದು ನೀಡ್ತಾ ಇದ್ದೀನಿ ಅನ್ನತಕ್ಕಂಥ ಮಾಹಿತಿ ತಮ್ಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಅಂದ್ರೆ ಯಾವ ಒಂದು ವಿಚಾರ ತಮ್ಗೆ ತಿಳಿದಿರ್ಬೇಕು ಅಂದ್ರೆ, ನನಗೆ ಏನಾದ್ರೂ ಆ ಭೂಮಿಯನ್ನು ಕೊಂಡ್ಕೊಳಕಾರೆ ಯಾವುದೋ ಒಂದು ಭೂ ಅಂದ್ರೆ ಮೂಲೆ ಬೆಳೆದಿದೆ, ಯಾವ ಮೂಲೆ ಅಂದ್ರೆ ತಮ್ಗೆಲ್ಲ ತಿಳಿದಿರೋ ಹಾಗೆ ಸಾಕಷ್ಟು ಜನ ದೇವಮೂಲೆ ಬೆಳೆದಿದೆ ಅಂದಿದ ತಕ್ಷಣ ನಾವು ಆ ಭೂಮಿಯನ್ನು ಕೊಂಡ್ಕೊಳಕ್ ಹೋಗ್ತೀವಿ. ಯಾಕೆ ಆ ದೇವಮೂಲೆ ಬೆಳೆದಿದೆಯಪ್ಪ, ನಾನು ಒಂದು ನಮ್ಗೆ ಲಾಭದಾಯಕ, ಹಾಗಾಗಿ ನಾನು ಆ ಜಾಗನ ಕೊಂಡ್ಕೊಂತೀನಿ ಅನ್ನತಕ್ಕಂಥ ಮಾಹಿತಿ ಸಾಕಷ್ಟು ಜನಕ್ಕಿದೆ. ಆದ್ರೆ ಅದು ಸಾಕಷ್ಟು ತಪ್ಪು ವಿಚಾರ. ಆದ್ರೆ ಆ ಒಡೆಯನಿಗೆ ಒಳ್ಳೇದು. ಆದ್ರೆ ನಾವು ಯಾವುದೇ ತರದ ಮನೆಯನ್ನು ಕಟ್ಟಕ್ಕಾರ ಏನ್ ಮಾಡ್ಬೇಕು ಅನ್ನತಕ್ಕಂಥ ಮಾಹಿತಿನೂ ನಾನು ನಿಮಗೆ ಮುಂದೆ ನಾನು ತಿಳಿಸ್ತಾ ಹೋಗ್ತೀನಿ. ಹಾಗೆ ಅಗ್ನಿ ಮೂಲೆ ಅಂದ್ರೆ ಈ ಈಶಾನ್ಯ ಮೂಲೆ ಏನೋ ಬೆಳೆದಿತ್ತು, ಹಾಗೆ ಅಗ್ನಿ ಮೂಲೆ ಬೆಳೆದಿದೆ, ನಾನು ಆ ಒಂದು ಜಾಗನ ಕೊಂಡ್ಕೊಂತೀನಿ, ಒಳ್ಳೇದ ನನಗೆ ಅನ್ನತಕ್ಕಂಥ ಮಾಹಿತಿ. ಅಗ್ನಿ ಮೂಲೆ ಏನಾದ್ರೂ ನಮಗೆ ಬೆಳೆದಿದೆ ಆದ್ರೆ, ಆಕ್ಚುಲಿ ಈಶಾನ್ಯ ಮೂಲೆ ಬೆಳೆದಿದೆ ಆದ್ರೆ ಒಳ್ಳೇದು. ಆದ್ರೆ ಅಗ್ನಿ ಮೂಲೆ ಯಾರಿಗೆ ಒಳ್ಳೇದು? ಅಗ್ನಿ ಸಂಬಂಧ ಪಡೋದು ಹೆಣ್ಣು ಮಕ್ಕಳಿಗೆ. ಅದೇ ಅಗ್ನಿ ಮೂಲೆಯನ್ನು ಬೆಳೆದಂತ ಮ ನಾವೇನಾದ್ರು ಜಾಗವನ್ನು ಕೊಂಡ್ ಕೊಂಡ್ಕೊಳ್ಳಿದೆ ಆದ್ರೆ ಒಂದು ಹೆಣ್ಣು ಮಕ್ಕಳಿಗೆ ಕುತ್ತು ಅನ್ನೋದು ಇದೆ. ಆದ್ರೆ ಈಶಾನ್ಯಕ್ಕೆ ಆ ಥರ ಇಲ್ಲ, ಆದ್ರೆ ಶುಭದಾಯಕ ಅನ್ನೋದಿದೆ. ಆದ್ರೆ ಒಂದು ಏನು ಈ ಆಗ್ನೇಯ ದಿಕ್ಕಿಗೆ ನಾವೇನಾದ್ರು ತಗೊಂಡಿದ್ದೆ ಆದ್ರೆ ಒಂದು ನಮ್ಮ ಮನೆಗೆ ಅಂದ್ರೆ ಸಾಕಷ್ಟು ಜನಕ್ಕೆ ಆ ಮನೆಯ ಒಂದು ಒಡತಿಗೆ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾರೆ. ಹಾಗೆ ನೈಋತ್ಯ ಮೂಲೆ ಏನಾದ್ರು ಬೆಳೆದಿದೆ ಆದ್ರೆ, ಅಂದ್ರೆ ಒಂದು ಕೋಚ ಬೆಳೆದಿದೆ, ನಾನು ಆ ಜಾಗ ತಗೊಂತೀನಿ ಅನ್ನತಕ್ಕಂಥ ಮಾಹಿತಿ ನೈಋತ್ಯ ಮೂಲೆ ಬಂದಿದೆ ಅಂದ್ರೆ ನಿಮ್ಗೆಲ್ಲ ಹೇಳ್ದಾಗೆ ನಾನು ನಿಮ್ ಹಿಂದೆ ಹಿಂದೆ ವಿಡಿಯೋಲಿ ಹೇಳಿದ್ದೆ, ಏನು ನೈಋತ್ಯ ಮೂಲೆಯನ್ನು ನೀವೆಲ್ಲ ಕುಬೇರ್ ಮೂಲೆ ಕುಬೇರ್ ಮೂಲೆ ಬೆಳೆದಿದೆ, ನನಗೆ ಹಣಕಾಸಲ್ಲಿ ವೈಭೋಗ ನಾನು ಜೀವನ ಮಾಡ್ಕೊಂತೀನಿ, ಹಾಗಾಗಿ ನಾನು ಒಂದು ಆ ಜಾಗ ಕೊಂಡ್ಕೋಬೋದಾ ಅಂದ್ರೆ ಅದು ಅಶುಭ. ಯಾಕಂದ್ರೆ ನೈಋತ್ಯ ಮೂಲೆ ರಾಹುಗೆ ಪ್ರಶಸ್ತ. ರಾಹುವಿನ ಬಗ್ಗೆ ನಾನು ವಿಚಾರ ಹೇಳಿದ್ದೆ, ರಾಹು ಕೊಟ್ಟರೆ ಫುಲ್ ಎಲ್ಲ ಲಾಭವನ್ನು ಕೊಡ್ತಾನೆ, ಆದ್ರೆ ಕಿತ್ಕೊಂಡ್ರೆ ಎಲ್ಲವನ್ನು ಕಿತ್ಕೊಂತಾನೆ. ಆದ್ರೆ ಎಷ್ಟೋ ಜನರಿಗೆ ಆ ಒಂದು ಕೊಂಡ್ಕೊಂಡಂತ ಜಾಗನೂ ಕೂಡ ಅವರು ಮಾರಕ್ಕಾಗಲ್ಲ. ಹಾಗೂ ಆ ಒಂದು ಏನೋ ಒಂದು ವಿಚಾರ ಬಂದಾಗ ಅವ್ರು ಏನೋ ಒಂದು ವ್ಯಾಪಾರ ಮಾಡ್ತಾ ಇರ್ತಾರೆ, ಆ ವ್ಯಾಪಾರನೂ ಅಭಿವೃದ್ಧಿ ಆಗಲ್ಲ. ಆದ್ರೆ ಏನ್ ಮಾಡ್ಬೇಕು ಒಂದು ವ್ಯಾಪಾರ ಹಾಗೂ ನಿಮ್ಗೆ ತಮ್ಗೆ ಕೊನೆಯದಾಗಿ ವಾಯು ಮೂಲೆ ಏನಾದ್ರು ಬೆಳೆದಿದೆ ಆದ್ರೆ, ಅಂದ್ರೆ ನಿಮ್ಗೆ ಇದು ಅಶುಭನೇ ಬರುತ್ತೆ. ಹಾಗೆ ವಾಯು ಮೂಲೆ ಏನಾದ್ರು ಬೆಳೆದರೆ, ಏನಾದ್ರು ವಾಯು ಮೂಲೆ ಏನಾದ್ರು ಬೆಳೆದ್ರೆ ಏನು ಅಂದ್ರೆ ಸ್ವಲ್ಪ ಬೆಳೆದಿದೆಯಪ್ಪ, ನಾನು ಅದನ್ನ ಉಪಯೋಗ ಅಂದ್ರೆ ಆ ಜಾಗನ ಕೊಂಡ್ಕೋಬೋದಾ, ಆಕ್ಚುಲಿ ಕೊಂಡ್ಕೋಬಹುದು ಅನ್ನತಕ್ಕಂಥ ಏನ್ ಕೊಂಡ್ಕೊಂಡ್ರು ಏನ್ ಮಾಡ್ಬೇಕು ಅನ್ನತಕ್ಕಂಥ ಮಾಹಿತಿ ತನಗೆ ಕೊನೆ ಭಾಗದಲ್ಲಿ ಹೇಳ್ತೀನಿ. ಏನು ಅಂದ್ರೆ ಅದನ್ನು ವಾಯುಮೂಲೆಯಲ್ಲಿ ನಾವೇನಾದ್ರು ಬೆಳೆದ ನಾವು ಅದನ್ನ ಆ ಜಾಗವನ್ನು ತೊಳ ತಗೊಂಡಿದೆ ಆದ್ರೆ ಎಲ್ಲವುದ್ರಲ್ಲೂ ವಾಯು ಸ್ಥಾನ ಅಂದ್ರೆ ಎಲ್ಲ ಒಂದ್ ಎಲ್ಲಾ ಸ್ಥಾನದಲ್ಲೂ ನಾವು ಕಳ್ಕೊಳ್ಳೋದನ್ನ ಒಂದು ಅನುಭವಿಸ್ತಾ ಹೋಗ್ತೀವಿ. ಹಾಗಾಗಿ ವಾಯುಮೂಲೆನೂ ಕೂಡ ಬೆಳೆದೇ ಅಂದ್ರೆ ಜಾಸ್ತಿ ಬೆಳೆಯೋಕು ಬೆಳೆದಿದೆ ಆದ್ರೆ ನಮ್ಗೆ ಅದು ಅಶ್ರೇಯಸ್ಕರ ಅಂದ್ರೆ ಅಶುಭ ಸ್ಥಾನ. ಯಾವುದೇ ಮೂಲೆ ಆಗಿರ್ಬೋದು, ಅಂದ್ರೆ ನಮ್ಮ ಒಂದು ನಾಲ್ಕು ದಿಕ್ಕುಗಳು ಅಂದ್ರೆ ಈಶಾನ್ಯ ಮೂಲೆ ಆಗಿರ್ಬೋದು, ಅಗ್ನಿ ಮೂಲೆ ಆಗಿರ್ಬೋದು, ನೈಋತ್ಯ ಮೂಲೆ ಆಗಿರ್ಬೋದು, ಹಾಗೂ ವಾಯು ಮೂಲೆನೂ ಆಗಿರ್ಬೋದು. ಯಾವುದೇ ಮೂಲೆಗೂ ಜಾಸ್ತಿಯಾಗಿ ಬೆಳೆದಿದ್ದೆ ಆದ್ರೆ ಒಬ್ಬ ಮನುಷ್ಯಗೆ ಅದು ಏನು ಅಮೃತವು ವಿಷ ಆದಂಗೆ. ಅಂದ್ರೆ ಅಮೃತ ನಮ್ಗೆ ಹೇಗೆ ಎಷ್ಟ್ ಅಂದ್ರೆ ಜಾಸ್ತಿ ಕುಡಿದ್ರೆ ಹೇಗೆ ಆ ಅಮೃತನು ನಮ್ಗೆ ವಿಷ ಆಗುತ್ತೋ ಹಾಗೇನೆ ಒಂದು ಈ ಒಂದು ಈಶಾನ್ಯ ಮೂಲೆನೂ ಅಂದ್ರೆ ನಮ್ಮ ಒಂದು ದೇವ್ ಮೂಲೆನೂ ಜಾಸ್ತಿ ಬೆಳೆದಿದ್ದೆ ಆದ್ರೆ ಅದು ಕೂಡ ಅಶುಭ ಮನೆ. ಆದ್ರೆ ಸೊ ತಾಕ ಅಂದ್ರೆ ನಮ್ಗೆ ಸ್ವಲ್ಪ ಬೆಳೆದ್ರೆ ಸಾಕು, ಅಂದ್ರೆ ನಮ್ಗೆ ಆ ಮನೆ ಏನೇ ಯಾವುದೇ ಒಂದು ಜಾಗವನ್ನು ನಾವು ಕೊಂಡ್ಕೊಂಡಿದೀವಿ ಈ ಈ ರೀತಿಯಲ್ಲಿ ಅಂದ್ರೆ ದೇವ್ ಮೂಲೆ ಆಗಿರ್ಬೋದು, ವಾಯು ಮೂಲೆ ಆಗಿರ್ಬೋದು, ಅಗ್ನಿ ಮೂಲೆ ಆಗಿರ್ಬೋದು, ಯಾವುದೋ ಒಂದು ಮೂಲೆ ಬೆಳೆದಿದ್ಯಪ್ಪ. ಯಾಕಂದ್ರೆ ಈ ಈ ಒಂದು ಸ್ಥಿತಿಯಲ್ಲಿದ್ದಾಗ ನಮ್ಗಳಿಗೆ ಯಾವುದೇ ಒಂದು ಜಾಗದ ವಿಚಾರ ಬಂದಾಗ ನಾವು ಒಂದು ರೇಟು ಅಂತ ಬರುತ್ತೆ. ಅಂದ್ರೆ ಇವಾಗ ಹಿಂದಿನ ಕಾಲದಲ್ಲಿ ನಾವು ಜಮೀನಲ್ಲೇ ಒಂದು ಜಾಗ ಮನೆ ಅಂತ ಕಟ್ಕೊಂತ ಇದ್ವು, ಹಾಗಾಗಿ ನಮಗೆ ಅದರ ಬಗ್ಗೆ ಒಂದು ಹಣಕಾಸಿನ ವಿಚಾರ ಒಂದು ತೊಂದರೆ ಅನ್ನೋದು ಬರ್ತಾ ಇರ್ಲಿಲ್ಲ. ಆದ್ರೆ ಹಿಂದಿನ ಕಾಲದಲ್ಲಿ ನಾವು ಜಾಗವನ್ನು ಕೊಂಡ್ಕೊಂಡಿರ್ತೀವಿ, ಅಂದ್ರೆ ಕಾಸು ಕೊಟ್ಟು ಕೊಂಡ್ಕೊಂಡಿದೀವಿ, ನಾವು ಒಂದೊಂದು ಅಡಿಗೂ ಕೂಡ ಆ ಬೆಲೆ ಸ್ಥಾನ ಅನ್ನೋದು ಬರುತ್ತೆ. ಹಾಗಾಗಿ ಒಂದು ಆ ಬೆಲೆ ಅಂತ ಬಂದಾಗ ನಮ್ಗೆ ಒಂದಿಷ್ಟು ಬಿಡ್ಬೇಕು ಅಂದಾಗ ನಮ್ಗೆ ಹೊಟ್ಟೆಯಲ್ಲೆಲ್ಲ ಓ ಏನಪ್ಪ ನಾವ್ ಇಷ್ಟು ಅಡಿ ಬಿಡ್ಬೇಕಾ, ಇಷ್ಟು ಒಂದು ಜಾಗ ಸ್ಥಳ ಅಂತ ಎಲ್ಲಾರ್ಗೂ ಭಯ, ಒಂದು ಭಯ ಅನ್ನೋದ್ಕಿನ್ನ ಹೊಟ್ಟೆ ಉರಿ ಅನ್ನೋದು ಬಂದ್ಬಿಡುತ್ತೆ. ಹಾಗಾಗಿ ಆ ಜಾಗನ ಬಿಡೋಕು ಮನ್ಸಿಲ್ಲ. ಆದ್ರೆ ಈ ಒಂದು ಸ್ಥಾನನ ನಾವೇನಾದ್ರೂ ನಾವು ಬೆಳೆಸ್ಕೊಂಡ್ರೆ ನಮ್ಗೆ ಪ್ರಾಬ್ಲಮ್ ಆಗತ್ತೆ. ಏನ್ ಮಾಡ್ಬೋದು ನೋಡಿ, ಯಾವುದೇ ಕಾರಣಕ್ಕೂ ಅಂದ್ರೆ ನಿಮ್ಗೆ ಒಂದು ಚೌಕಾಕಾರದವಾಗಿ ಅಂದ್ರೆ ಒಂದು ಬಾಕ್ಸ್ ರೀತಿಯಲ್ಲಿ ನಾವು ಮನೇನ ಕಟ್ಕೋಬಹುದು. ಅಂದ್ರೆ ಒಂದು ದೇ ಯಾವ ಮೂಲೆ ಬೆಳೆದಿದೆಯೋ ಆ ಮೂಲೆಯನ್ನು ನಾವು ಕಟ್ಟಂತ ಮಾಡ್ಕೋಬಹುದು. ಅಂದ್ರೆ ಆ ಮೂಲೆಯನ್ನು ಕಟ್ ಮಾಡ್ಕೊಂಡು ಅಂದ್ರೆ ಆ ಒಂದು ಚೌಕಾಕಾರದಲ್ಲಿ ಅಂದ್ರೆ ನಾವು ಬಾಕ್ಸ್ ರೀತಿಯಲ್ಲಿ ಒಂದು ಮನೆಯನ್ನ ಕಟ್ಕೋಬಹುದು. ಆದ್ರೆ ಮುಂದೆ ಉಳಿದಿದೆಯಲ್ಲ ಆ ಜಾಗನ ಏನ್ ಮಾಡ್ಕೋಬಹುದು, ಯಾವುದೇ ಒಂದು ರೀತಿಯಲ್ಲಿ ಅಂದ್ರೆ ಆ ಜಾಗ ನಮ್ಗೆ ಬೇಕಪ್ಪ ಅಂದ್ರೆ ಆ ರೀತಿ ಅಂದ್ರೆ ನಾವು ಬಾಕ್ಸ್ ಅನ್ನೋದು ಹಾಕೊಂಡಿದೀವಿ, ನಾವು ಕಾಂಪೌಂಡ್ ಅನ್ನೋದು ಆ ಜಾಗದಲ್ಲಿ ಅಂದ್ರೆ ನಾವು ಒಂದು ಬಾಕ್ಸ್ ಯಾವ ಜಾಗದಲ್ಲಿ ಇದೆಯೋ ಅದೇ ಜಾಗದಲ್ಲಿ ಕಾಂಪೌಂಡ್ ಅನ್ನೋದು ಹಾಕೊಂಡಿದೀವಿ. ಉಳಿದಿದ್ದ ಜಾಗ ಅಂದ್ರೆ ಯಾವ್ದೋ ಒಂದು ಮೂಲೆ ಬೆಳೆದಿದೆ, ಆ ಜಾಗದಲ್ಲಿ ನಮಗೆ ಏನೋ ಒಂದು ಜಾಗ ಬೇಕು, ಏನು ಅಂದ್ರೆ ಗಿಡ ಹಾಕೊಳಕ್ ಒಂದು ಜಾಗ ಬೇಕಾಗಿತ್ತು, ಆ ಜಾಗದಲ್ಲಿ ನಾವು ಗಿಡ ಹಾಕೊಳ್ಬೋದು. ಮತ್ತೆ ತಮ್ಗೇನಾದ್ರೂ ಏನಾದ್ರೂ ಏನೋ ಒಂದು ನಿಲ್ಸ್ಬೇಕಾಯ್ತು ಆ ಒಂದು ಜಾಗ ಅಂದ್ರೆ ಎಷ್ಟೋ ಜನರು ಏನ್ ಅನ್ಕೊಂತಾರೆ ಅಂದ್ರೆ ಒಂದು ಗಾಡಿ ವಿಚಾರ ಬಂದಾಗ ಏನೋ ಒಂದು ಗಾಡಿ ನಿಂತ್ಕೋಬೇಕು, ಆ ಗಾಡಿಯಲ್ಲಿ ಹೋಗಿ ಅಲ್ಲಿ ನಿಂತ್ಕೊಳ್ಳೋಂಗೆ ಮಾಡ್ಕೊಂಡಿರ್ತಾರೆ. ಈ ರೀತಿಯಲ್ಲಿ ಅಂದ್ರೆ ಯಾವುದೋ ಒಂದು ವಾಯು ಯಾವುದೇ ಒಂದು ಮೂಲೆ ಬೆಳೆದಿದ್ ಬೆಳೆದಿದ್ದ ಜಾಗದಲ್ಲಿ ನಾವು ಬಾಕ್ಸ್ ಆಕಾರ ಮಾಡ್ಕೊಂಡು ಆ ಒಂದು ಗಾಡಿನೋ ಏನೋ ಒಂದು ಒಂದು ನಮಗೆ ಗಾಡಿ ಅನ್ನೋದಕ್ಕಿಂತ ಮುಖ್ಯವಾಗಿ ಗಿಡಗಳನ್ನು ನಾವು ಆ ಜಾಗದಲ್ಲಿ ಹಾಕೊಂಡಿದ್ದೆ ಆದ್ರೆ ಶುಭಕರ. ಹಾಗಾಗಿ ಯಾವುದೇ ಕಾರಣದಲ್ಲೂ ನಾವು ಆ ಜಾಗವನ್ನು ಈ ಗಿಡ ಒಂದು ಏನೇ ಒಂದು ಮರ ಈ ರೀತಿಯಲ್ಲಿ ಬೆಳೆಸ್ಕೊಂಡು ಒಂದು ನಮ್ಮ ಮನೆಗೆ ಒಂದು ಒಳ್ಳೆಯ ಗಾಳಿ ಹಾರ ಒಂದು ಗಾಳಿ ಬರುವಂಗೆ ನಾವು ಮಾಡ್ಕೊಂಡಿದ್ದಾದ್ರೆ ಅದು ಶುಭದಾಯಕ ಅನ್ನೋದು ಈ ವಾಸ್ತುವಿನ ಬುಕ್ಕಿನಲ್ಲಿ ಸಾಕಷ್ಟು ವಿಚಾರ ನಮ್ಮ ಹಿರಿಯರು ಬರೆದಂತ ವಾಸ್ತುವಿನ ವಿಚಾರದಲ್ಲಿ ತಿಳಿಸಿದ್ದಾರೆ. ಹಾಗೂ ನನ್ನ ಮುಂದಿನ ವಿಡಿಯೋಲಿ ಎಷ್ಟು ಅಂದ್ರೆ ಈ ವಿಡಿಯೋ ಅಂದ್ರೆ ನನ್ನ ಮುಂದಿನ ವಿಡಿಯೋಲಿ ಎಷ್ಟು ಜಾಗ ಬಿಡಬೇಕು ಮತ್ತೆ ಎಷ್ಟೋ ಜನ ಮನೆ ಕಟ್ತಾರೆ, ಹಾಗಾಗಿ ನಾನು ಆ ಮುಂದಿನ ಒಂದು ಏನು ಒಂದು ಬೆಳೆದಿದ್ದು ಹೇಳ್ದೆ ಈ ಮೂಲೆಯ ಕುತ್ತುಗಳ ಬಗ್ಗೆನೂ ನನ್ನ ಮುಂದಿನ ವಿಡಿಯೋಲಿ ತಿಳಿಸ್ತಾ ಹೋಗ್ತೀನಿ. ಈ ಮಾಹಿತಿ ತಮ್ಗೇನಾದ್ರು ಇಷ್ಟ ಆದ್ರೆ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾಗಿ ನಮಸ್ಕಾರ.